ಪವರ್ ಗ್ರಿಡ್ ಸಂಸ್ಥೆಯ ವತಿಯಿಂದ ಟ್ರಾಕ್ಟರ್ ಬೋರ್ವೆಲ್ ಹಸ್ತಾಂತರ ಯಲಗುಂಟು ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಪವರ್ ಗ್ರಿಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಸಂಸ್ಥೆ ತನ್ನ ಸಾಮಾಜಿಕ ಜವಾಬ್ದಾರಿ ನಿಧಿ ಅಡಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಸ ವಿಲೇವರಿಗಾಗಿ ಒಂದು ಟ್ರಾಕ್ಟರ್ ಮತ್ತು ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು ಒಂದು ಬೋರ್ವೆಲ್ ಪೈಪ್ ಮಂಗಳವಾರ ಹಸ್ತಾಂತರ ಮಾಡಲಾಯಿತು ಪವರ್ ಗ್ರಿಡ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಟಿಆರ್ ಕೃಷ್ಣಕುಮಾರ್ ಅವರು ಶಾಸಕ ಎಸ್ಆರ್ ವಿಶ್ವನಾಥ್ ಅವರ ಮೂಲಕ ಟ್ರ್ಯಾಕ್ಟರ್ನ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿದರು ಇದೇ ಸಂದರ್ಭದಲ್ಲಿ ಪವರ್ ಕ್ರೀಡಾ ಸಂಸ್ಥೆಯ ಆಡಳಿತ ವಿಭಾಗದ ಮುಖ್ಯ ವ್ಯವಸ್ಥಾಪಕ ಜಿಎಸ್ಆರ್ ರಾವ್ ಮಾನವ ಸಂಪನ್ಮೂಲ ವಿಭಾಗದ ವ್ಯವಸ್ಥಾಪಕ ತನ್ವೀರ್ ಎಂ ಹಿರಿಯ ಬಿಜೆಪಿ ಮುಖಂಡ ಎಸ್ಎನ್ ರಾಜಣ್ಣ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಮರಾವತಮ್ಮ ಉಪಾಧ್ಯಕ್ಷ ಹೇಮಂತ್ ಕುಮಾರ್ ಮಾಜಿ ಅಧ್ಯಕ್ಷರಾದ ಟಿ ಮುನಿರೆಡ್ಡಿ ಚಂದ್ರಶೇಖರ ಮಾಜಿ ಉಪಾಧ್ಯಕ್ಷರಾದ ಜಿಎಸ್ ಪ್ರಶಾಂತ್ ರೆಡ್ಡಿ ಜೀವಿತಾ ಮುನಿಕೃಷ್ಣ ಸದಸ್ಯರಾದ ಪದ್ಮಶ್ರೀ ಜಿಎಸ್ ಮಂಜುನಾಥ್ ನಂಜೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು ಹನುಮಂತರಾಜು ಎನ್ಕೆಸ್ ಟಿವಿ ಫೋರ್ ನ್ಯೂಸ್ ಬೆಂಗಳೂರು ಆಮೇಲೆ ಈ ಸರ್ ಇವತ್ತು ಪವರ್ ಗ್ರಿಡ್ ಗ್ರಾಮ ಪಂಚಾಯತ್ಗೆ ಒಂದು ಗಾರ್ಬೇಜ್ ಟ್ರ್ಯಾಕ್ಟರ್ ಮತ್ತೆ ಬೋರ್ವೆಲ್ ಲೋಕಾರ್ಪಣೆ ಮಾಡ್ತಾರೆ ಅದೇ ಇವೆಲ್ಲ ನಮ್ಮ ಎಮ್ ಎಲ್ ರಿಕ್ವೆಸ್ಟ್ ಕೊಟ್ಟಿದ್ರು ಪಂಚಾಯತ್ ಅವ್ರು ರಿಕ್ವೆಸ್ಟ್ ಕೊಟ್ಟಿದ್ರು ಅದು ನಮ್ಮ ಇಡಿಯಿಂದ ಸಾಧ್ಯ ಆಯಿತು ಅವರು ಸ್ವಲ್ಪ ಕಾರ್ಪೇಟ್ಗೆ ತಗೊಂಡು ಇದನ್ನು ಮಾತನಾಡಿ ಇದ್ರ ಬಗ್ಗೆ ಮಾತಾಡಿ ಚರ್ಚೆ ಮಾಡಿ ಮತ್ತೆ ಇದನ್ನು ಅಪ್ರೂವ್ ಮಾಡಿಕೊಟ್ಟಿದ್ರು ಸೊ ಅದು ಇವತ್ತು ಸಾಗಿ ಸ ಇದಾಗಿದೆ ಸ್ಯಾಂಕ್ಷನ್ ಆಗಿದೆ ಮತ್ತು ಬಂದಿದೆ ಈ ಥರನೇ ಮತ್ತು ಇನ್ನೂ ಇವರು ಇನ್ನೂ ಕೊರಿಗೆ ಇಟ್ಟಿದ್ದಾರೆ ಅವನ್ನೂ ನೋಡ್ತೀವಿ ಎಷ್ಟಾಗುತ್ತೋ ಅಷ್ಟು ನಾವು ಇರೋ ತನಕ ಎಷ್ಟಾಗುತ್ತೋ ಎಲ್ಲ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅದು ಖಂಡಿತ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಮಾಡಿಕೊಡೋಕ್ಕೂ ಸಾಧ್ಯತೆ ಇದೆ ನಿರಂಜನ್ ಕುಮಾರ್ ಸೀನಿಯರ್ ಸಿಟಿ ಆಲ್ ಸಿ ಟುಡೇ ಫ್ರಮ್ ಪವರ್ ಗ್ರಿಡ್ ಅಂಡರ್ ಸಿ ಎಸ್ ಆರ್ ವಿ ಯಾವ ಸ್ಪಾನ್ಸರ್ಡ್ ಒನ್ ಟ್ರ್ಯಾಕ್ಟರ್ for garbage collection and one borewell to singnaknalli panchayat see power grid is established here last 15 years and uh, periodically we are doing csr work for the elanga area and singnaknalli area and this time this uh, garbage collection tractor and uh, borewell has been given and uh, it is uh, costed as around 20 lakhs total ಅಂಡ್ ಅಂಡರ್ ಸಿ ಎಸ್ ಆರ್ ವಿ ಆರ್ ಡೂಯಿಂಗ್ ಲಾಟ್ ಆಫ್ ವರ್ಕ್ ಇನ್ ಕರ್ನಾಟಕ ಸುಲಸ್ ಅಕ್ರಾಸ್ ದ ಕಂಟ್ರಿ ಅಂಡ್ ಟುಡೇ ಅವರ್ ಇಲಂಕಾ ಕಾನ್ಸ್ಟಿಟ್ಯೂನ್ಸಿ ಎಮ್ ಎಲ್ ಎ ಸಾಹಿಬರು ಇ ಆಕ್ಸೆಪ್ಟಡ್ ಅಂಡ್ ಗ್ರೇಸ್ಟ್ ದ ಕೇಷನ್ ಅಂಡ್ ಪವರ್ ಗಿಡ್ ಇನ್ ದ ಲಾಂಗ್ ವೇ ವೀಲ್ ಬಿ ವಿ ಆರ್ ಕಮಿಟೆಡ್ ಟು ಡೂ ಮೋರ್ ಫಾರ್ ದೀಸ್ ಪಂಚಾಯತ್ ಅಂಡರ್ ಸಿ ಎಸ್ ಆರ್ ಥ್ಯಾಂಕ್ ಯು ಫರ್ದರ್ ಫರ್ದರ್ ದರ್ ವಾಸ್ ಅ ರಿಕ್ವೆಸ್ಟ್ ಫಾರ್ ಮೆಡಿಕಲ್ ಎಕ್ವಿಪ್ಮೆಂಟ್ಸ್ ಫಾರ್ ಪ್ರೈಮರಿ ಹೆಲ್ತ್ ಸೆಂಟರ್ ಇನ್ ದಿಸ್ ಚಿಕ್ಕನಾಗಳ್ಳಿ ಪಂಚಾಯತ್ ಏರಿಯಾ ದಟ್ ಈಸ್ ಅಂಡರ್ ಪ್ರೊಸೆಸ್ ಐ ಥಿಂಕ್ ಇಟ್ ಈಸ್ ವ್ಯಾಲ್ಯೂಡ್ ಅಪ್ರಾಕ್ಸಿಮೇಟ್ಲಿ ಅರೌಂಡ್ ಅರೌಂಡ್ ಟ್ವೆಂಟಿ ಲ್ಯಾಕ್ಸ್ ಅಂಡ್ ಫರ್ದರ್ ದರ್ ಇಸ್ ರಿಕ್ವೈರ್ಮೆಂಟ್ ಫಾರ್ ಫೈವ್ ಬೋರ್ವೆಲ್ಸ್ ವಿಚ್ ಆಲ್ಸೋ ಅಗ್ರೀಡ್ ಇನ್ ಪ್ರಿನ್ಸಿಪಲ್ ಸೊ ದ ಪೀರಿಯಡ್ ದಟ್ ಆಲ್ಸೋ ವಿ ಆರ್ ಕಮಿಟೆಡ್ ಟು ಡೂ ಇಟ್ ಫಾರ್ ದ ಪಂಚಾಯತ್ ಐ ಟಿ ಆರ್ ಕೃಷ್ಣ ಕುಮಾರ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸದನ್ ರೀಜೆಂಟ್ ಪವರ್ ಗ್ರಿಡ್ ಇವತ್ತು ಸಿಗ್ನಾಯಕ್ನಹಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ವರ್ಷಗಳಿಂದ ಪವರ್ ಗ್ರಿಡ್ ನಾನ್ನೂರ ನಲ್ವತ್ತು ಒಂದು ಘಟಕವನ್ನು ಇಲ್ಲಿ ಸ್ಥಾಪನೆ ಮಾಡಿತ್ತು ಇದರಿಂದ ಬೆಂಗಳೂರು ಮತ್ತು ನಮ್ಮ ಯಲಾಂಕ ನನ್ನ ಕ್ಷೇತ್ರಕ್ಕೆ ಕರೆಂಟ್ ನಿರಂತರವಾಗಿ ಎಲ್ಲೂ ಕೂಡ ಇಂಟ್ರಪ್ಷನ್ ಆಗದ ರೀತಿಯಲ್ಲಿ ಆಗಿತ್ತು ಸೊ ನಮಗೆ ಇದು ಒಂದು ಕರೆಂಟಿನ ಸಮಸ್ಯೆ ಇರೋದನ್ನು ಪವರ್ ಗ್ರಿಡ್ ಕಾರ್ಪೊರೇಷನ್ ಅವರು ನೀಗಿಸ್ಕೊಟ್ಟಿದ್ರು ಸೊ ನಾವು ಅವರ ಇಲಾಖೆಯ ವತಿಯಿಂದ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಮತ್ತು ನನ್ನ ಕ್ಷೇತ್ರಕ್ಕೆ ಸಿ ಎಸ್ ಆರ್ ಗ್ರ್ಯಾಂಟಲ್ಲಿ ಒಂದಷ್ಟು ಬೇಡಿಕೆಗಳನ್ನು ಇಟ್ಟಿದ್ವಿ ಸೊ ಹಿಂದೆ ಕೂಡ ಕೆಲವು ಬೋರ್ವೆಲ್ಗಳನ್ನು ಎಲ್ಲವನ್ನು ಕೊಟ್ಟಿದ್ದರು ಇವತ್ತು ನಮ್ಮ ಹಿರಿಯ ಅಧಿಕಾರಿಗಳು ಆದಂಥ ಕೃಷ್ಣಮೂರ್ತಿಯವರು ಮತ್ತು ಅವರ ತಂಡ ಬಂದು ನಮಗೆ ಇಲ್ಲಿ ಕಸದ ವಿಲೇವಾರಿಗೆ ಒಂದು ಟ್ರ್ಯಾಕ್ಟರ್ ಅವಶ್ಯಕತೆ ಇತ್ತು ಪಂಚಾಯಿತಿಗೆ ಸೊ ಅದನ್ನು ಮತ್ತು ಬೋರ್ವೆಲನ್ನು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಮಗೆ ಲೋಕಾರ್ಪಣೆಯನ್ನು ಮಾಡಿದ್ದಾರೆ ಸೊ ಮುಂದೆ ಕೂಡ ನಾವು ಇನ್ನೂ ಸಾಕಷ್ಟು ಸಿ ಎಸ್ ಆರ್ ಗ್ರಾಂಟನ್ನು ಅಡಿಯಲ್ಲಿ ನಮ್ಮ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಅನುದಾನವನ್ನು ಕೊಡ್ತೀವಿ ಅಂತ ಹೇಳಿದಿರಿ ಸೊ ನಾನು ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಶಾಸಕನಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಯಾಕಂದರೆ ಇವತ್ತು ನಮ್ಮದೇ ಇರೋದರಿಂದ ನೀವು ಬೇರೆ ನಾವು ಬೇರೆ ಅಂತಲ್ಲ ನಮ್ಮ ಒಂದು ಗ್ರಾಮದ ಅಭಿವೃದ್ಧಿಗೂ ಕೂಡ ತಾವು ಕೈ ಜೋಡಿಸ್ತಾ ಇರೋದು ಒಂದು ಸುತ್ತಾರ್ಹವಾದ ಕೆಲಸ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ